ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನಾನು ಒಂದು ಒಳ್ಳೆ ಹೆಲ್ತಿ ರೆಸಿಪಿ ಜೊತೆ ನಿಮ್ಮ ಜೊತೆ ನಿಮಗೆ ಹೇಳೋದಕ್ಕೆ ಅಂತ ಬಂದಿದ್ದೀನಿ. ಏನು ಅಂತಂದರೆ G B C juice. ಎಲ್ಲರೂ ಆ ಎ ಬಿ ಸಿ juice ಕೇಳಿದ್ದೀರಲ್ವ, ಇವತ್ತು ನಾನು G B C juice ಮಾಡ್ತಾಯಿದ್ದೀನಿ. G B C juice ಮಾಡೋದಕ್ಕೆ ಮೇನಾಗಿ ಪೇರಲೆ ಹಣ್ಣು, ಗೂವಾ ಗೂವಾ ಫ್ರೂಟು, ಹಾಗೆ ನಂತರ ಕ್ಯಾರೆಟು, ಬೀಟ್ರೋಟು, ಸ್ವಲ್ಪ ನಿಂಬೆ ಹೋಳೆ, ಸ್ವಲ್ಪ ಶುಂಠಿ, ನಂತರ ಜೇನುತುಪ್ಪ ಬೇಕಾಗುತ್ತೆ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಸಣ್ಣದಾಗಿ ಹೆಚ್ಕೊಳ್ಳಿ, ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ. ಹೆಚ್ಕೊಂಡು ಅದನ್ನು ಇವಾಗ ಮೇನಾಗಿ ನಾವು ಈ ಒಂದು ಜ್ಯೂಸು ಏನು ನಮ್ಮ ಬಾಡಿಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳೋದಾದರೆ, ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಪರಿಣಾಮಕಾರಿ ಪರಿಣಾಮವನ್ನು ಬೀರುತ್ತೆ ಈ ಜ್ಯೂಸು. ಮೇನಾಗಿ ಈ ಜ್ಯೂಸನ್ನು ಕುಡಿಯೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಅಷ್ಟಾಗಿ ಕಂಡುಬರಲ್ಲ. ಹಾರ್ಟ್ ಅಟ್ಯಾಕ್ ಈಗ ಯಾರನ್ನೇ ನೋಡಿದ್ರು ಸರ್ವೇ ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ತುಂಬ ಪ್ರಾಬ್ಲಮ್ಸನ್ನು, ಹಾರ್ಟ್ ಪ್ರಾಬ್ಲಮ್ಸನ್ನು ನೋಡ್ತೀವಿ. ಹಾಗಾಗಿ ಈ ಜ್ಯೂಸನ್ನ ಕುಡಿಯೋದ್ರಿಂದ ಅಟ್ಲೀಸ್ಟ್ ವಾರಕ್ಕೆ ಒಂದು ನಾಲ್ಕು ಟೈಮು ಅಥವಾ ಮೂರು ಟೈಮ್ ಆದರೂ ತೊಗೊಳೋದ್ರಿಂದ ಈ ಆ ಹಾರ್ಟ್ ಅಟ್ಯಾಕ್ ಸಮಸ್ಯೆ, ತುಂಬ ರೀತಿಯಾದಂತಹ ಸಮಸ್ಯೆಗಳು ಬರೋದು ತಪ್ಪುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಮತ್ತು ಹಾರ್ಟ್ ಹೆಲ್ತು ಕೂಡ ಇಂಪ್ರೂವ್ ಆಗುತ್ತೆ. ನಂತರ ನಾವು ಈ ಒಂದು ಜ್ಯೂಸ್ ಮಾಡೋದಕ್ಕೆ ಮೇನಾಗಿ ಬೀಟ್ರೋಟ್, ಕ್ಯಾರೆಟ್ ಹಾಗೆ ಗೂವಾ ಫ್ರೂಟನ್ನು ಯೂಸ್ ಮಾಡಿದ್ದೀವಲ್ವ. ಹಾಗಾಗಿ ಬೀಟ್ರೋಟಿಂದ ನಮಗೆ ಏನು ಬೆನಿಫಿಟ್ ಇದೆ ಅಂತಂದರೆ, ಈ ಬೀಟ್ರೋಟಲ್ಲಿ ಆಂಟಿ ಆಕ್ಸಿಡೆಂಟ್ ಇದೆ. ಇದು ಟೋಟಲ್ ಬಾಡಿನ ಪ್ರೊಟೆಕ್ಟ್ ಮಾಡುತ್ತೆ. ಅಲ್ಲದೆ ಲಿವರ್ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದಂತಹ ಆರೋಗ್ಯವನ್ನು ನೀಡುತ್ತೆ. ನಂತರ ಈ ಒಂದು ನಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಾದಂತಹ ಡಿಟಾಕ್ಸ್, ಏನು ವಿಷಕಾರಿಯಾದಂತಹ ಕೆಲವೊಂದು ಅಂಶ ಇರುತ್ತಲ್ವ, ಅದನ್ನು ಕೂಡ ಹೊರ ಹಾಕೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಬೀಟ್ರೋಟು. ನಂತರ ಈ ಬೀಟ್ರೋಟಲ್ಲಿ ವಿಟಮಿನ್ ಏನಿದೆ, ಸಾರಿ ವಿಟಮಿನ್ ಎ ಇದೆ. ಅಲ್ಲದೆ ಇದು ಸ್ಕಿನ್ ಗ್ಲೋಯಿಂಗ್ಗೆ ಅಥವಾ ಸ್ಕಿನ್ಗೂ ಕೂಡ ತುಂಬ ಒಳ್ಳೆ ರೀತಿಯಾದಂತಹ ಪರಿಣಾಮ ಬೀರುತ್ತೆ. ಮತ್ತು ಡೈಜೆಷನ್ ಪ್ರಾಬ್ಲಮೇ ಬರಲ್ಲ ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ. ನಂತರ ಕ್ಯಾರೆಟಿಂದ ನಿಮಗೆಲ್ಲ ಗೊತ್ತೇ ಇದೆ, ಕ್ಯಾರೆಟ್ ಕ್ಯಾರೆಟು ಕಣ್ಣಿಗೆ ತುಂಬ ಒಳ್ಳೆಯದು. ಕ್ಯಾರೆಟನ್ನು ಪ್ರತಿದಿನ ಒಂದು ಕ್ಯಾರೆಟನ್ನು ಸೇವಿಸಿ ಸೇವನೆ ಮಾಡಿದ್ರೆ ಕಣ್ಣಿಗಾಗಿರ್ಬೋದು, ಬ್ರೈನಿಗಾಗಿರ್ಬೋದು ತುಂಬ ಒಳ್ಳೆಯದು. ಈ ಕ್ಯಾರೆಟ್ನಲ್ಲಿ ಬೀಟಾ ಕೆರೋಟಿನ್ ಅನ್ನುವಂಥ ಅಂಶ ತುಂಬ ಹೇರಳವಾಗಿರುತ್ತೆ. ಹಾಗೆ ಇದರಲ್ಲೂ ಕೂಡ ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಮತ್ತು ಓರಲ್ ಹೆಲ್ತಿಗೂ ಕೂಡ ಇದು ತುಂಬ ಒಳ್ಳೆಯ ರೀತಿಯಾದಂತಹ ರಿಸಲ್ಟ್ನ ಕೊಡುತ್ತೆ. ನೀವು ಇದನ್ನು ಟ್ರೈ ಮಾಡಿ, ಪಕ್ಕಾ ವರ್ಕ್ ಆಗುತ್ತೆ. ನಂತರ ಯಾವುದು ಪೇರ್ಲೆ ಹಣ್ಣು ಗೊತ್ತಲ್ವ, ಗುವಾ ಫ್ರೂಟು. ಗುವಾ ಫ್ರೂಟಲ್ಲೂ ತುಂಬ ಫೈಬರ್ಸ್, ಐರನ್, ಕ್ಯಾಲ್ಶಿಯಮ್ ಹಾಗೆ ವಿಟಮಿನ್ ಸಿ ಇರುತ್ತೆ, ಹಾಗೆ ಮಿನರಲ್ಸ್ ಇರುತ್ತೆ. ಇದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಂತರ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಸೋಸ್ಕೊಂಡಿಲ್ಲ. ಸೋಸ್ಕೊಂಡ್ರೆ ಅದರಲ್ಲಿರುವಂತಹ ಅಂಶ ಎಲ್ಲ ಆ ಒಂದು ಸೋಸು ಜಾರೊಳಗಡೆ ಹೋಗುತ್ತಲ್ವ, ಹಾಗಾಗಿ ನಾನು ಸೋಸ್ಕೊ ಸೋಸೋದಿಲ್ಲ. ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ ತಕ್ಷಣವೇ ಆ ಮಿಕ್ಸಿ ಜಾರಿಂದ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಹಾಕೊಂಡ ನಂತರ ಇದ್ರ ಮೇಲ್ಗಡೆ ಸ್ವಲ್ಪ ಟೇಸ್ಟ್ ಇರಲಿ ಅಂತ ಹೇಳಿ ಸ್ವಲ್ಪ ಜೇನುತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ಫೈನಲಿ ರೆಡಿ ಆಗುತ್ತೆ. ವೆರಿ ಸಿಂಪಲಾಗಿ ಗುವಾ, ಬೀಟ್ರೋಟ್, ಕ್ಯಾರೆಟ್ ಸೇರಿಬಿಟ್ಟು G B C juice ready ಆಯಿತು. ನೀವು ಕೂಡ ಈ ಒಂದು ಹೆಲ್ದಿಯಾದಂತಹ ಜ್ಯೂಸನ್ನು ಮಾಡ್ಕೊಳ್ಳಿ, ಹಾಗೆ ಕುಡೀರಿ. ಇರೋ ಜೀವನ ಒಂದೇ ಅಲ್ವಾ, ಹಾಗಾಗಿ ಆರೋಗ್ಯವಾಗಿರಿ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಬರದೇ ಇರೋ ಥರ ನೋಡ್ಕೊಳ್ಳಿ. G B C juice ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ.